ಎಲ್ರಿಗೂ ನಮಸ್ಕಾರ. ಎಲ್ರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತ ನಾನು ಉತ್ತರ ಕರ್ನಾಟಕದ ಕಡೆ ರೀ ಮಸಾಲ ಜೋಳದ ಮುದ್ದೆ ಯಾವ ಥರ ಮಾಡ್ತಾರಂತೇಳಿ ನಿಮಗೆ ಕೂಡ ತೋರಿಸ್ಕೊಡಾಕತ್ತೇನೆ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನೀವು ಕೂಡ ಟ್ರೈ ಮಾಡ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ ಹೆಂಗೆ ಮಾಡೇನಂತೇಳಿ ತೋರಿಸ್ತೀನಿ ರೀ. ಇವಾಗ ನೋಡ್ರಿ, ನಾನು ಒಂದ ಪಾತ್ರೆ ಇಟ್ಟೇನ್ರಿ. ಪಾತ್ರೆ ಒಂದು ಸ್ವಲ್ಪ ಚೆನ್ನಾಗಿ ಕಾಯಿಲ್ರಿ. ಕಾದ ನಂತರ ಎರಡು ಟೀ ಸ್ಪೂನ್ ಆಗುವಷ್ಟ ಅಡುಗೆ ಎಣ್ಣೆ ಹಾಕಾಕತ್ತೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಜೀರಿಗೆ ಹಾಕೇನ್ರಿ. ಇವೆರಡು ಸ್ವಲ್ಪ ಚಟ್ಪಟ್ ಅನ್ನಲ್ರಿ. ಚಟ್ಪಟ್ ಅಂದ ನಂತರ ಒಂದ್ರಿ ಹಸಿ ಮೆಣಸಿನ್ಕಾಯಿ ರೀ ಸಣ್ಣದು ತೊಗೊಂಡೇನಿ. ನಾನು ನಿಮ್ಗಿಲ್ಲಿ ಒಂದ ಜೋಳದ ಮುದ್ದೆನ ಮಾಡಿ ತೋರ್ಸಾಕತ್ತೀನಿ. ಆಗ ಒಂದು ಸಣ್ಣದ ಈರುಳ್ಳಿ ರೀ, ಎರಡೂನ ಎಷ್ಟು ಆಗ್ತಿತ್ಲ ಅಷ್ಟ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ರಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆದ ನಂತರ ಕರಿಬೇವು ಕರಿಬೇವು ಕೂಡ ಹಾಕೇನ್ರಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲ್ರಿ. ಭಾಳ ಸಿಂಪಲ್ ಐತ್ರಿ. ಮತ್ತು ವಯಸ್ಸಾದವ್ರಿಗೆ ಮತ್ತು ರೊಟ್ಟಿ ತಿನ್ನಲ್ದವ್ರಿಗೆ ಈ ಥರ ಮುದ್ದೆನ ಮಾಡಿಕೊಡ್ರಿ, ಭಾಳ ಇಷ್ಟಪಟ್ಟು ತಿಂತಾರ್ರಿ. ಅದ್ರ ಜೊತೆ ಸ್ವಲ್ಪ ತುಪ್ಪ ಕೂಡ ಹಾಕ್ರಿ, ಮಸ್ತ್ ಇರ್ತೈತಿ. ಇದಕ್ಕೆ ನಾ ರೀ ಒಂದು ಸಣ್ಣದ ಟೊಮೆಟೊ ಕೂಡ ಕಟ್ ಮಾಡಿ ಹಾಕೇನ್ರಿ. ಇವಾಗ ಇದೆಲ್ಲ ಪೂರ್ತಿ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗ್ಬೇಕ್ರಿ. ಸಾಫ್ಟ್ ಆದ ನಂತರ ಒಂದು ಸ್ವಲ್ಪ ರೀ ಒಂದು ಸ್ವಲ್ಪ ಅರ್ಶಿನ ಪುಡಿ ರೀ, ಅರ್ಶಿನ ಪುಡಿ ಕೂಡ ಹಾಕ್ತಾ ಇದ್ದೀನಿ. ಅರ್ಶಿನ ಪುಡಿ ಹಾಕೋದ್ರಿಂದ ಕಲರು ಚೆನ್ನಾಗಿ ಬರ್ತೈತಿ ಮತ್ತು ಆರೋಗ್ಯ ಕೂಡ ಭಾಳ ಒಳ್ಳೇದ್ರಿ. ಇದೆಲ್ಲ ನೋಡ್ರಿ ಚಂದ ಈಗ ಫ್ರೈ ಆಗೈತಿ. ಇಲ್ಲಿ ನಾನು ಸಣ್ಣ ಕಪ್ಲೆ ರೀ ಎರಡು ಕಪ್ ನೀರು ಹಾಕಾಕತ್ತೀನಿ. ನಾವು ಯಾವ ಅಳತೆಲಿ ಹಿಟ್ಟು ತುಂಬಿರ್ತೀವ್ರಲ್ಲ ಅದ್ರದ್ದು ಡಬಲ್ ಹಾಕ್ಬೇಕ್ರಿ ನೀರ. ಆಮೇಲೆ ರುಚಿಗೆ ತಕ್ಕಷ್ಟ ಉಪ್ಪು ರೀ, ಎಷ್ಟು ಬೇಕಷ್ಟು ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಆಮೇಲೆ ಕೊನೆಯದಾಗಿ ಒಂದು ಸ್ವಲ್ಪ ರೀ ಕೊತ್ತಂಬರಿ ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ. ಇದನ್ನೆಲ್ಲ ಏನು ಮಾಡೋಣ ರೀ, ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ ರೀ. ನೋಡ್ರಿ ಇದೊಂದು ಸ್ವಲ್ಪ ಕುದಿಯಾಕೆ ಬರಲ್ರಿ. ಇದು ಸ್ವಲ್ಪ ಚೆನ್ನಾಗಿ ಕುದಿಯಾಕೈತಂದ್ರೆ ಆಮೇಲೆ ನೋಡ್ರಿ ನಾನು ನಿಮ್ಮ ಕಪ್ ಏನು ತೋರ್ಸತ್ತೀನಿಲ್ಲ, ಆ ಕಪ್ಲೆ ಒಂದು ಕಪ್ಪ ಹಿಟ್ಟು ತೊಗೊಂಡೇನಿ ರೀ. ಹಿಟ್ಟು ಹಾಕಿದ ನಂತರ ಒಂದು ಅರ್ಧ ನಿಮಿಷ ರೀ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡ್ರಿ. ಆಮೇಲೆ ತೆಗೆದ ನಂತರ ಸ್ಪೂನ್ಲೆ ಏನು ಮಾಡ್ರಿ ಅಂದ್ರೆ ಚೆನ್ನಾಗಿ ನಿಧಾನವಾಗಿ ಏನು ಮಾಡಬೇಕು, ತಿರುವ್ಬೇಕ್ರಿ. ಈಗ ರಾಗಿ ಮುದ್ದೆ ಹೆಂಗೆ ಮಾಡ್ತೀರಲ್ಲ ಹಂಗೆ ರೀ. ಚಂದ ನೋಡ್ರಿ ಒಂದು ಸ್ವಲ್ಪ ಗಂಟು ಇಲ್ದಾರಂಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಬೇಕ್ರಿ. ಎಷ್ಟು ಒಂದು ಸ್ವಲ್ಪ ಗಂಟು ಇಲ್ದಂಗೆ ಚಂದ ಮಿಕ್ಸ್ ಮಾಡಿರಿ. ಇವಾಗ ನಾನು ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಕತ್ತೇನೆ. ತುಪ್ಪ ಹಾಕಿರಂದ್ರೆ ಇನ್ನೂ ಭಾಳ ಮಸ್ತ್ ಇರ್ತೈತಿ. ನೀವು ಇದನ್ನ ತಿರುವು ಮುಂದೆ ಗ್ಯಾಸ್ ಉರಿರಿ, ಸಣ್ಣ ಇಡ್ರಿ. ಯಾಕಂದ್ರೆ ಹಿಟ್ಟಿಂದ ಇರ್ತೈತಿರಲ್ಲ, ಬೇಗನ ತಳ ಹಿಡ್ಕೊಂಡ್ಬಿಡ್ತೈತಿ. ಈಗ ನೋಡ್ರಿ ಒಂದು ಸ್ವಲ್ಪ ಎಲ್ಲಿಯೂ ಗಂಟು ಕಾಣ್ಸಕೈತಿ ಅಂದ್ರೆ ಸ್ವಲ್ಪ ಪ್ರೆಸ್ ಮಾಡ್ಕಸಿಂಗ ನೀಟಾಗಿ ಮಿಕ್ಸ್ ಮಾಡಿರಿ. ತುಪ್ಪ ಹಾಕೋದ್ರಿಂದ ಗಂಟ ಒಂದು ಸ್ವಲ್ಪ ಆಗಂಗಿಲ್ರಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಪ್ಲೇಟ್ ಮುಚ್ಚಿಡೋಣ್ರಿ. ಪ್ಲೇಟ್ ಮುಚ್ಚಿಟ್ಟ ಗ್ಯಾಸ್ ಉರಿ ಪೂರಾ ಸಣ್ಣ ಇಡ್ರಿ. ಒಂದ ಅಥವಾ ಒಂದೂವರೆ ನಿಮಿಷ ಪ್ಲೇಟ್ ಮುಚ್ಚಿಡ್ರಿ. ನಮ್ಮ ಕಡೆ ಏನಂತಾರಂದ್ರೆ ಉಮ್ಗೊಳ್ಬೇಕಂತಾರೆ. ಎಷ್ಟು ಚಂದ ಉಮ್ಗೊಳ್ತಿತ್ರಲ್ಲ ಹಿಟ್ಟ, ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತಿ. ಇವಾಗ ನೋಡ್ರಿ ಜೋಳದ ಮುದ್ದೆ ರೆಡಿ ಆಯ್ತ್ರಿ. ಸ್ವಲ್ಪ ಗ್ಯಾಸ್ ಆಫ್ ಮಾಡ್ರಿ, ಆರ್ಲ್ರಿ ಅದ. ಸ್ವಲ್ಪ ಆರಿದ ನಂತರ ಒಂದು ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಚ್ರಿ. ತುಪ್ಪ ಇಲ್ಲಾಗಿತ್ತಂದ್ರೆ ಎಣ್ಣೆ ಕೂಡ ನೀವು ಹಾಚ್ರಿ. ಆಮೇಲೆ ಏನು ನಾವು ಈಗ ಹಿಟ್ಟು ರೆಡಿ ಮಾಡ್ಕೊಂಡಿವ್ರಲ್ಲ ಅದನ್ನು ಇದ್ರ ಮ್ಯಾಲೆ ಇಟ್ಟು ಕಸಿಂಗ ಈಗ ಹೆಂಗೆ ನೀವು ರಾಗಿ ಮುದ್ದೆ ಹೆಂಗೆ ಮಾಡ್ಕೋತೀರಲ್ಲ ಹಂಗಾರಿ ಇದು ಕೂಡ ಸೇಮ್ ರೀ. ಗೋಲ ಮಾಡ್ಕೋರಿ. ಸ್ವಲ್ಪ ಬಿಸಿ ಐತ್ರಿ, ಜರ ಆರಲ್ರಿ. ಆರಿದ ನಂತರ ನೀಟಾಗಿ ನೋಡ್ರಿ ಈ ಥರ ಗೋಲ ಮಾಡ್ಕೋರಿ. ಇದು ಮುದ್ದೆ ಹೆಂಗಂದ್ರೆ ರೀ, ಸಾಂಬಾರ್ ಜೊತೆ ಭೀ ತಿಂದ್ರೆ ನಡಿತೈತಿ ಅಥವಾ ಹಂಗೆ ಕೂಡ ತಿನ್ಬೋದು ರೀ. ಮಕ್ಕಳಿಗೆ ಮಾಡಿಕೊಡ್ರಿ, ಮಕ್ಕಳು ರೊಟ್ಟಿ ತಿನ್ನಂಗಿಲ್ಲ, ಮಕ್ಕಳಿಗೆ ಮತ್ತು ವಯಸ್ಸಾದವ್ರಿಗೆ ಎಲ್ಲರಿಗೂ ಕೂಡ ಭಾಳ ಮಸ್ತ್ ಇರ್ತೈತ್ರಿ. ನೀವು ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಎಲ್ರಿಗೂ ಬಾಯ್ ಬಾಯ್.